ಪ್ರಪ್ರಥಮವಾಗಿ ಶ್ರೀಮದ್ ಸುತ್ತೂರು ವೀರಸಿಂಹಾಸನ ಮಹಾಸಂಸ್ಥಾನ ಮಠದ
ಸುಕ್ಷೇತ್ರದ ಎಲ್ಲ ಪರಮ ಪೂಜ್ಯ ಲಿಂಗೈಕ್ಯ ಜಗದ್ಗುರುಗಳ ಪಾದಗಳಲ್ಲಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ಅವರನ್ನು ಸ್ಮರಣೆ ಮಾಡ್ತಾ ನಮ್ಮೆಲ್ಲರಿಗೂ ಆರಾಧ್ಯ ದೈವ,
ನಮ್ಮೆಲ್ಲರಿಗೂ ಮಾರ್ಗದರ್ಶಕರು, ಸದಾ ಆಶೀರ್ವಾದವನ್ನು ನೀಡಿ ನಮ್ಮೆಲ್ಲರ ಬದುಕನ್ನು ಹಸನು ಮಾಡಿದಂಥ ಲಿಂಗೈಕ್ಯ ಜಗದ್ಗುರು ರಾಜಗುರು ತಿಲಕ ಪರಮ ಪೂಜ್ಯ ಲಿಂಗೈಕ್ಯ ಜಗದ್ಗುರು ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ಅವರನ್ನು ಸ್ಮರಣೆ ಮಾಡ್ತಾ ಅವರ ಪಾದಗಳಲ್ಲಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸ್ತೇನೆ. ಪ್ರಸ್ತುತ ಜಗದ್ಗುರುಗಳಾದಂಥ ಪರಮ ಪೂಜ್ಯ ಶ್ರೀ ಶ್ರೀ ಶಿವರಾತ್ರಿ ದೇ ದೇಶಿಕೇಂದ್ರ ಮಹಾಸ್ವಾಮಿಗಳವರು ನಮ್ಮೆಲ್ಲರಿಗೂ ಸದಾ ಮಾರ್ಗದರ್ಶನ ನೀಡಿ, ಆಶೀರ್ವಚನ ನೀಡಿ, ನಮ್ಮೆಲ್ಲರಿಗೂ ಸಲಹೆಯನ್ನು ನೀಡ್ತಾ ನಮ್ಮ ಬದುಕನ್ನು ರೂಪಿಸ್ಕೊಳ್ತಕ್ಕಂಥದ್ದಕ್ಕೆ ಸದಾ ಅವರ ಪ್ರೋತ್ಸಾಹ ನಮ್ಮೆಲ್ಲರಿಗೂ ದಾರಿದೀಪವಾಗಿದೆ. ಅಂತ ಪರಮ ಪೂಜ್ಯರು ಈ ದಿವಸ ಈ ಶುಭ ಸಮಾರಂಭಕ್ಕೆ ಆಗಮಿಸಿದ್ದಾರೆ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಬಿಡುವಿಲ್ಲದ ಕಾರ್ಯಕ್ರಮ. ಈಗ ತಾನೇ ಪ್ರಾರ್ಥನೆಯನ್ನು ಮಾಡಿದಂಥ ಅವರು ವಚನವನ್ನು ಹೇಳಿದ ಹಾಗೆ ಸುತ್ತೂರು ಕೇವಲ ಕರ್ನಾಟಕದಲ್ಲಿ ಅಲ್ಲ, ರಾಜ್ಯ ಮಟ್ಟದಲ್ಲಿ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದಿರ್ತಕ್ಕಂಥದ್ದು ಸುತ್ತೂರು ಇವತ್ತು ಜಗತ್ತನ್ನು ಸುತ್ತಾ ಇರತಕ್ಕಂಥದ್ದು. ಅಂಥ ಜಗತ್ತಿನಲ್ಲಿ ಶ್ರೀ ಕ್ಷೇತ್ರದ ಕಾರ್ಯಕ್ಷೇತ್ರ ಭಾಳ ವಿಸ್ತಾರವಾಗಿ ಆಗಿರ್ತಕ್ಕಂಥದ್ದು. ಅದಕ್ಕೆ ಶರಣರು ಹೇಳಿದ್ದು ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ, ಪಾತಾಳದಿಂದ ಹತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಹತ್ತತ್ತ ನಿಮ್ಮ ಶ್ರೀಮಕುಟ, ಅಗೋಚರ ಅಗಮ್ಯ ಅಪ್ರಪ್ತ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿಯಯ್ಯ ಅಂತ. ಇಷ್ಟೊಂದು ವಿಸ್ತಾರವಾದ ಕ್ಷೇತ್ರವನ್ನು ಹೊಂದಿ ಶೈಕ್ಷಣಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ, ಸಾಹಿತ್ಯ ಕ್ಷೇತ್ರದಲ್ಲಿ ಅಪಾರವಾದಂಥ ಕೊಡುಗೆಯನ್ನು ನೀಡ್ತಾ ಇರತಕ್ಕಂಥ, ಅದಕ್ಕೆ ಸದಾ ನಿಷ್ಠೆಯಿಂದ ಕಾರ್ಯತತ್ಪರರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಅವರ ಬಿಡುವಿಲ್ಲದ ಕಾರ್ಯಕ್ರಮದಲ್ಲಿ ಈ ದಿವಸ ಈ ಒಂದು ಕಟ್ಟಡದ ಉದ್ಘಾಟನೆಗೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಗಮಿಸಿದ್ದಾರೆ. ಈ ಕಟ್ಟಡಕ್ಕೂ ಅವರು ಏನು ನಾವು ಅನುಭವ ಮಂಟಪ ಅಂತ ಹೇಳಿದ್ದೇವೆ, ಆ ಅನುಭವ ಮಂಟಪದ ಹೆಸರು ನೀಡತಕ್ಕಂಥದ್ದಕ್ಕೂ ಸಹ ಅವರ ಸಲಹೆ ಸೂಚನೆ ಮೇರೆಗೆ. ಏಕೆಂದರೆ ಅಂದಿನ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಪ್ರಮಥರು ಏನು ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅವರ ವಿಚಾರಧಾರೆಗಳನ್ನ ಹಂಚಿಕೊಳ್ತಾ ಇದ್ದರು, ಅಂಥ ಒಂದು ಸ್ಥಳಕ್ಕೆ ಅನುಭವ ಮಂಟಪ ಇದು ಈ ಕ್ಷೇತ್ರದಲ್ಲಿ ಅಂಥ ಒಂದು ಪ್ರಸಿದ್ಧಿಗೆ ಬರ್ತಕ್ಕಂಥ ಧಾರ್ಮಿಕ ಕೇಂದ್ರ ಆಗಬೇಕು, ಅದಕ್ಕೆ ಅನುಭವ ಮಂಟಪ ಅಂತ ಇಡಿ ಅಂತಕ್ಕಂಥದ್ದನ್ನು ಅವರ ಸಲಹೆ ಮೇರೆಗೆ ಈ ದಿವಸ ಈ ಕಾರ್ಯಕ್ರಮದಲ್ಲಿ ಈ ಕಟ್ಟಡಕ್ಕೆ ಅನುಭವ ಮಂಟಪ ಅಂತ ಇಟ್ಟಿದ್ದೇವೆ. ಅದರ ಒಂದು ಉದ್ಘಾಟನೆಗೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಅವರ ಆಶೀರ್ವಾದವನ್ನು ನೀಡೋದಕ್ಕೆ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ ನಮ್ಮ ಆಡಳಿತ ಮಂಡಳಿ ಪರವಾಗಿ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು. ಪ್ರಪ್ರಥಮವಾಗಿ ಅವರು ಈ ಕ್ಷೇತ್ರದ ಜನನಾಯಕರು. ಕೇವಲ ಈ ಕ್ಷೇತ್ರ ಅಲ್ಲ, ರಾಜ್ಯದ ರಾಷ್ಟ್ರ ಮಟ್ಟದ ಜನಪ್ರಿಯತೆ ಹೊಂದಿರತಕ್ಕಂಥವ್ರು, ಮುತ್ಸದ್ದಿ ರಾಜಕಾರಣಿ. ರಾಜಕಾರಣಿಗಳೇ ಹಲವು ರೀತಿ ಇದೆ. ರಾಜಕಾರಣಿ ಬೇರೆ, ಮುತ್ಸದ್ದಿ ರಾಜಕಾರಣಿ. ಮುತ್ಸದ್ದಿ ರಾಜಕಾರಣಿ ಅಂತಂದರೆ ಮುಂದೆ ನಾನು ಏನು ಮಾಡಬೇಕು, ಸಾಮಾನ್ಯ ಜನಗಳ ಬದುಕು ಹಸನಾಗೋದಕ್ಕೆ, ಈ ದೇಶದ ಭವಿಷ್ಯ ಉತ್ತಮವಾಗೋದಕ್ಕೆ ಏನು ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ಎಲ್ಲರ ಸರ್ವತೋಮುಖ ಅಭಿವೃದ್ಧಿಗೆ ಕಾರ್ಯಕ್ರಮಗಳನ್ನ ಏನು ರೂಪಿಸಬೇಕು ಅಂತಕ್ಕಂಥ ದಿಶೆಯಲ್ಲಿ ಯೋಚನೆ ಮಾಡತಕ್ಕಂಥವರು ಮುತ್ಸದ್ದಿ ರಾಜಕಾರಣಿ. ಅಂಥವರ ಸಾಲಿಗೆ ಇವರು ಶಾಂತವೇರಿ ಗೋಪಾಲಗೌಡರು ಅಂತವರ, ಜಯ ಜಯಪ್ರಕಾಶ್ ನಾರಾಯಣರಂಥವರ ಒಂದು ಸಹಯೋಗದಲ್ಲಿ ಇವರು ಕೆಲಸ ಮಾಡಿ ಅಪಾರ ಅನುಭವವನ್ನು ಪಡೆದಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಈ ದಿವಸ ಈ ಅನುಭವ ಮಂಟಪನ ಉದ್ಘಾಟನೆ ಮಾಡೋದಕ್ಕೆ ಬಂದಿದ್ದಾರೆ. ಅದಕ್ಕೆ ಮತ್ತೊಂದು ಕಾರಣ ಅಂದರೆ ಇವರು ಬಸವಾದಿ ಶರಣರ ಬಗ್ಗೆ ಇಟ್ಟಿರ್ತಕ್ಕಂಥ ಅಪಾರವಾದಂಥ ಪ್ರೀತಿ. ಆ ಕಾರಣದಿಂದಲೇ ಬಸವಣ್ಣನವ್ರನ್ನ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಅಂತ ಹೇಳಿ ಇದು ಅವರು ಕೊಡುತ್ತಂಥ ಕೊಟ್ಟಂಥ ಕೊಡುಗೆ ಇದು. ಇಂಥ ಮಹಾನ್ ಮುಖ್ಯಮಂತ್ರಿಗಳು ಮತ್ತು ಅವರಲ್ಲಿ ಹೇಳಬೇಕು ಅಂದರೆ ಬಹಳಷ್ಟು ಇದೆ. ಇವತ್ತು ಇಡೀ ರಾಜ್ಯದಲ್ಲಿ ಯಾರು ಆಯವ್ಯವನ್ನು ಮಂಡಿಸಿರ್ತಕ್ಕಂಥದ್ದನ್ನು ಮೀರಿಸಿರ್ತಕ್ಕಂಥವ್ರು, ಪ್ರತಿ ವರ್ಷದ ಬಡ್ಜೆಟನ್ನು ಮೀ ಮಂಡನೆ ಮಾಡ್ತಕ್ಕಂಥದ್ರಲ್ಲಿ ಇವರು ಉತ್ತಮವಾಗಿ ಬಡ್ಜೆಟನ್ನು ಮಂಡಿಸಿ ಹಿಂದೆ ಮಾಡಿದ್ದವ್ರಿಗಿಂತ ಮೀರಿಸಿರ್ತಕ್ಕಂಥವ್ರು. ಪಂಚ ಗ್ಯಾರಂಟಿಗಳು ಅದರಲ್ಲೂ ಸಾಮಾನ್ಯವಾಗಿ ಕೇವಲ ಹಳ್ಳಿಗಳಿಗೆ ಅಲ್ಲ, ಪಟ್ಟಣಕ್ಕೆ ಅಲ್ಲ, ಎಲ್ಲರಿಗೂ ಸಮಾನವಾಗಿ ಸಿಗ್ತಕ್ಕಂಥ ಒಂದು ಧ್ಯೇಯವನ್ನು ಇಟ್ಟುಕೊಂಡು ಸರ್ವರ ಬಾಳಿಗೆ ಹಸನು ಮಾಡೋದಕ್ಕೆ ಪಂಚ ಗ್ಯಾರಂಟಿ ಅಂತ ಹೇಳಿ ತಾವು ಕೊಟ್ಟಿದ್ದಂಥ ಮಾತನ್ನು ಈಡೇರಿಸಿದ್ದಾರೆ, ನಡ್ಕೊಂಡಿದ್ದಾರೆ, ನುಡಿದಂತೆ ನಡೆದಿದ್ದಾರೆ. ಅಂತ ಧೀಮಂತ ವ್ಯಕ್ತಿ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ದಿವಸ ಅವರ ಎಷ್ಟೇ ಕಾರ್ಯಗಳು ಇದ್ದರೂ ಸಹ ಇಲ್ಲಿಗೆ ಆಗಮಿಸಿ ಈ ಕಟ್ಟಡದ ಉದ್ಘಾಟನೆಗೆ ಆಗಮಿಸಿದ್ದಾರೆ. ಅದಕ್ಕೋಸ್ಕರವಾಗಿ ನಾನು ಆಡಳಿತ ಮಂಡಳಿಯವರೆಲ್ಲರ ಪರವಾಗಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಭಕ್ತ ಸಮೂಹದ ಪರವಾಗಿ ಅತ್ಯಂತ ಆತ್ಮೀಯವಾದಂಥ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ.
ಮಾನ್ಯ ವೆಂಕಟೇಶ್ವರವರು ಮಂತ್ರಿಗಳು ನಮ್ಮ ಹತ್ತಿರದ ತಾಲೂಕಿನವರು, ನಮಗೆ ಬಹಳ ವಿಶ್ವಾಸಿಗಳು. ಅವರು ಯಾವತ್ತೂ ಬಹಳ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರು. ನಾನು ಮಂತ್ರಿ ಅಂತ ಆಗಲಿ, ವಿಧಾನಸಭಾ ಸದಸ್ಯ ಅಂತಲೇ ಆಗಲಿ ಯಾವತ್ತೂ ಅವರು ತೋರಿಸ್ಕೊಂಡಂಥವರಲ್ಲ. ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಎಲ್ಲರ ಜೊತೆಯನ್ನು ಬೆರೆತು ಎಲ್ಲರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಸದಾ ಸ್ಪಂದಿಸ್ತಾ ಇರತಕ್ಕಂಥ ಒಬ್ಬ ಸಂಘಟನಾ ಚತುರ ಅಂತ ಹೇಳ್ಬೋದು. ಅಂತಹ ಮಾನ್ಯ ಶ್ರೀ ವೆಂಕಟೇಶ್ವರವರು ಈ ದಿವಸ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ಭಾಗಿಯಾಗಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆ ಸಮಾರಂಭಕ್ಕೆ ಅವರು ಆಗಮಿಸಿರುವುದು ನಮ್ಮೆಲ್ಲರೂ ಸಂತೋಷ ತಂದಿದೆ. ಅವ್ರಿಗೂ ಸಹ ನನ್ನ ಆಡಳಿತ ಮಂಡಳಿ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಈ ಕಟ್ಟಡದ ಉದ್ಘಾಟನೆ ಪ್ರೇರಕರು, ಈ ಸಂಘದ ಉದ್ಘಾಟನೆ ವೀರ್ ಜೆ ಎಸ್ ಎಸ್ ಪ್ರಸಾದ ನಿಲಯಗಳ ಹಿರಿಯ ವಿದ್ಯಾರ್ಥಿಗಳ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷರು, ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು ಸಹ ಆದಂಥ ಈ ರಾಜ್ಯ ಕಂಡಂಥ ದಕ್ಷ ಪೊಲೀಸ್ ಅಧಿಕಾರಿ, ದಕ್ಷತೆಗೆ ಶಿಸ್ತಿಗೆ ಮತ್ತೊಂದು ಹೆಸರು ಮಾನ್ಯ ಶ್ರೀ ರೇವಣಸಿದ್ದಯ್ಯನವರು. ಇವತ್ತಿಗೂ ಅವರ ಹೆಸರನ್ನು ಹೇಳಿದ್ರೆ ಎಲ್ಲ ಇಲಾಖೆಯಲ್ಲಿ ಅವರ ಬಗ್ಗೆ ಅಪಾರವಾದಂಥ ಗೌರವವನ್ನು ಇಟ್ಕೊಂಡಿರ್ತಕ್ಕಂಥ. ಪೊಲೀಸ್ ಇಲಾಖೆ ಎಷ್ಟು ಬಿಗಿಯಿಂದ ಭದ್ರತೆಯಿಂದ ಕೆಲಸ ಮಾಡ್ತದೋ ಅವರ ಮನಸ್ಸು ಸಾಮಾಜಿಕ ಕಾರ್ಯಗಳಲ್ಲೂ ಅಷ್ಟೇ ಆಸಕ್ತಿಯಿಂದ ತೊಡಗಿಸ್ಕೊಂಡಿದ್ದಾರೆ. ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಜೆ ಎಸ್ ಎಸ್ ಪ್ರಸಾದ್ ನಿಲಯಗಳ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾಗಿ, ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷರಾಗಿ, ಎಲ್ಲಕ್ಕಿಂತ ಮಿಗಿಲಾಗಿ ಗುಬ್ಬಿ ತೋಟದಪ್ಪನವರ ಚಿತ್ರದ ಬಹಳಷ್ಟು ಶಾಖೆಗಳು ರಾಜ್ಯದಲ್ಲಿ ಹದಿನೇಳು ಇಪ್ಪತ್ತು ಶಾಖೆಗಳಿದ್ದಾವೆ. ಅಂಥ ಒಂದು ಸಂಸ್ಥೆಯನ್ನು ನಡೆಸ್ತಕ್ಕಂಥ ಅಧ್ಯಕ್ಷರು ಹೌದು. ಎಲ್ಲಕ್ಕಿಂತ ಮತ್ತೊಂದು ವಿಶೇಷ ಅಂದರೆ ತಾವು ನೋಡಿರ್ಬೋದು ರೇವಣ ಸಿದ್ದೇಶ್ವರ ಬೆಟ್ಟ. ರೇವಣ ಸಿದ್ದೇಶ್ವರ ಬೆಟ್ಟ ಪೂರ್ಣವಾಗಿ ಅಭಿವೃದ್ಧಿ ಹೊಂದಿರಬೇಕಾದ್ರೆ ಅದರ ಹಿಂದೆ ಅಡಗಿರ್ತಕ್ಕಂಥ ಶಕ್ತಿ ಮಾನ್ಯ ರೇವಣ ಸಿದ್ದಯ್ಯನವರು. ಅಂಥವರು ಈ ದಿವಸ ಈ ನಮ್ಮ ಸಂಘ ಇಷ್ಟೊಂದು ಉನ್ನತ ಸ್ಥಿತಿಯಲ್ಲಿ ಯಾವುದೇ ಒಂದು ಲೋಪದೋಷಗಳಿಗೆ ಅವಕಾಶ ಇಲ್ಲದ ರೀತಿ ಇಡೀ ರಾಜ್ಯದಲ್ಲಿ ಸಹಕಾರಿ ಇಲಾಖೆಯಲ್ಲಿ ಇವತ್ತಿಗೂ ಜೆ ಎಸ್ ಎಸ್ ಪ್ರಸಾದ ನಿಲಯಗಳ ಹಿರಿಯ ವಿದ್ಯಾರ್ಥಿಗಳ ಗೃಹ ನಿರ್ಮಾಣ ಸಂಘ ಅಂತ ಅಂದರೆ ಎ ದರ್ಜೆಯಲ್ಲೇ ಬಂದಿದೆ. ಅದಕ್ಕೆ ಕಾರಣಕರ್ತರು ಮಾನ್ಯ ಅಧ್ಯಕ್ಷರಂತ ರೇವಣ ಸಿದ್ದಯ್ಯನವರು. ಅಂಥವರು ಈ ದಿವಸ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ನಮ್ಮ ಆಡಳಿತ ಮಂಡಳಿಯವರೆಲ್ಲರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಆಡಳಿತ ಮಂಡಳಿಯ ನಿರ್ದೇಶಕರುಗಳು ಬಹಳಷ್ಟು ಜನ ಬಹಳ ಉತ್ತಮವಾದಂಥ ಕೆಲಸವನ್ನು ಮಾಡಿರ್ತಕ್ಕಂಥವ್ರು, ಪ್ರೊಫೆಸರ್ಗಳಾಗಿರ್ತಕ್ಕಂಥವ್ರು, ಹಿರಿಯರು, ಶಿಕ್ಷಣ ಇಲಾಖೆಯಲ್ಲಿ ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು. ಅಂಥದ್ರಲ್ಲಿ ಸನ್ಮಾನ್ಯ ಶ್ರೀ ಬಸವರಾಜಯ್ಯನವರು, ಪ್ರೊಫೆಸರ್ ನಂಜುಂಡಪ್ಪನವರು, ಪ್ರೊಫೆಸರ್ ಸುಬ್ಬಪ್ಪನವರು. ಈ ಕೆಲಸ ಇವತ್ತು ಎಷ್ಟು ಭಾಳ ತ್ವರಿತವಾಗಿ ಅಚ್ಚುಕಟ್ಟಾಗಿ ಆಗ್ತಾ ಇದಕ್ಕೆ ಅದಕ್ಕೆ ಮೂಲ ಕಾರಣ ಮೊನ್ನೆ ದುಗ್ಗಟ್ಟಿ ಮಲ್ಲಿಕಾರ್ಜುನ ಸ್ವಾಮಿಯವರು, ಗುರುಸ್ವಾಮಿಯವರು, ಸೋಮಶೇಖರ ಮೂರ್ತಿಯವರು, ಎಂ ಎಂ ಸ್ವಾಮಿಯವರು. ಅದರ ಹಿಂದೆ ಮತ್ತಷ್ಟು ಜನ ನಮ್ಮ ನಿರ್ದೇಶಕರಿದ್ದಾರೆ. ಡಾಕ್ಟರ್ ಮಂಜುಳಾರವರು, ನಾಗಜ್ಯೋತಿಯವರು, ಗುರುಬಸಪ್ಪನವರು, ಈ ರೀತಿ ನಮ್ಮ ಸದಸ್ಯರುಗಳಿದ್ದಾರೆ. ಅವರೆಲ್ಲರಿಗೂ ಸಹ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕಾರಣ ಏನಂತಂದರೆ, ಎರಡು ಸಾವಿರದ ಆರನೇ ಇಸ್ವಿನಲ್ಲಿ ಈ ವರ್ಣ ಕ್ಷೇತ್ರದಲ್ಲಿ ಒಂದು ಗೃಹ ನಿರ್ಮಾಣ ಸಹಕಾರ ಸಂಘ ಸ್ಥಾಪನೆ ಮಾಡಿ ಅದರ ಮೂಲಕ ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಸಂಸ್ಥೆಯಲ್ಲಿ ಬೆಳೆದಂಥವ್ರಿಗೆ ಉತ್ತಮವಾದಂಥ ಬದುಕು ಕಟ್ಟಿಕೊಡೋದಕ್ಕೆ ಒಂದು ಸಂಘವನ್ನು, ಗೃಹ ನಿರ್ಮಾಣ ಸಂಘವನ್ನು ಸ್ಥಾಪನೆ ಮಾಡಿ ಅದರ ಮೂಲಕ ಎಲ್ಲರ ಬದುಕು ಹಸನಾಗುವಂಥ ಮಾಡಿ ಅಂತಕ್ಕಂಥ ಒಂದು ಸಲಹೆಯನ್ನು, ಸೂಚನೆಯನ್ನು ಪರಮ ಪೂಜ್ಯಲಿ ಶ್ರೀ ಜಗದ್ಗುರುಗಳ ಅಂತ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳವರು ಅಪ್ಪಣೆ ಕೊಡಿಸಿದ ಪ್ರಕಾರ ಈ ಸಂಘ ಎರಡು ಸಾವಿರದ ಆರರಲ್ಲಿ ಸ್ಥಾಪನೆ ಆಯಿತು. ಸುಮಾರು ಒಂದು ನೂರ ನಲವತ್ತ್ನಾಲ್ಕು ಎಕರೆ ಈ ಕ್ಷೇತ್ರದಲ್ಲಿದೆ. ಸಾವಿರದ ನಾನ್ನೂರು ಜನಕ್ಕೂ ಮಿಗಿಲಾಗಿ ಎಲ್ರಿಗೂ ನಿವೇಶನವನ್ನು ಹಂಚ ಆಗಿದೆ. ಇಂಥ ಒಂದು ಒಳ್ಳೆಯ ವಾತಾವರಣದಲ್ಲಿರ್ತಕ್ಕಂಥ ಈ ಕ್ಷೇತ್ರ, ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಕ್ಷೇತ್ರದ ಜನಪ್ರತಿನಿಧಿಯಾಗಿರತಕ್ಕಂಥದ್ದು ನಮ್ಮ ಇಲ್ಲಿ ಮುಂದೆ ಇನ್ನೂ ಉತ್ತಮವಾದಂಥ ಭವಿಷ್ಯ ಈ ಭಾಗಕ್ಕೆ ಇದೆ ಅಂತಕ್ಕಂಥದ್ದನ್ನು ಸಹ ನಾನು ನನ್ನ ಅನಿಸಿಕೆಯನ್ನು ಹೇಳ್ತಾ, ಈ ದಿವಸ ತಮ್ಮ ನಮ್ಮ ಷೇರುದಾರರೆಲ್ಲರಿಗೂ ಸಹ ಉತ್ತಮವಾದಂಥ ರೀತಿಯಲ್ಲಿ ದೊರಕಿಸ್ಕೊಡ್ತಕ್ಕಂಥ ಕಾರ್ಯದಲ್ಲಿ ತೊಡಗಿದ್ದೇವೆ. ಅದಕ್ಕೆ ತಮ್ಮ ಸಹಕಾರನೂ ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದರ ಜೊತೆಗೆ ನಮ್ಮಲ್ಲಿ ಈ ದಿವಸ ಅನಿವಾರ್ಯ ಕಾರಣದಿಂದ ಮಾನ್ಯ ಪರಶುಮೂರ್ತಿಯವರು ಸಹಕಾರಿ ಇಲಾಖೆಯ ಅತ್ಯಂತ ಹಿರಿಯ ಅಧಿಕಾರಿ, ನಾವು ಯಾವುದೇ ರೀತಿಯಲ್ಲೂ ಯಾವುದೇ ರೀತಿಯಲ್ಲೂ ನಿಯಮಗಳನ್ನ ಮೀರಿ ಹೋಗದ ರೀತಿಯಲ್ಲಿ ಅವರು ಸಲಹೆಯನ್ನು ಕೊಡ್ತಾ ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಂಥವರು. ಅವರು ಅನಿವಾರ್ಯ ಕಾರಣದಿಂದ ಈ ದಿವಸ ಬಂದಿಲ್ಲ. ಅವ್ರಿಗೂ ಸಹ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಬಂದರು ಸಾರಿ ಅವರು ಬಂದಿದ್ದಾರೆ, ಕಾಣಿಸಿಲ್ಲ, ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಭಾಗ ಶಿವರಾತ್ರೀಶ್ವರ ನಗರ, ರಾಜೇಂದ್ರ ನಗರ ಅಭಿವೃದ್ಧಿಯಾಗೋದಕ್ಕೆ ಮತ್ತೊಬ್ಬರು ಮೂಲ ಕಾರಣ ಮಾನ್ಯ ಶ್ರೀಕಾಂತ್ ದಾಸ್ ಅವರವರು, ಡೆವಲಪರ್ ಅವರು. ನಮಗೆ ಆವತ್ತಿನ ದಿವಸ ಆರ್ಥಿಕವಾಗಿ ಸ್ವಲ್ಪ ತೊಂದರೆ ಇದ್ದರೂ ಸಹ ಅವರು ಸ್ವಂತ ಹಣವನ್ನು ಕಟ್ಟಿ ಕೆಲವು ಎಕರೆ ಪ್ರದೇಶವನ್ನು ಸಂಘದ ಹೆಸರಿಗೆ ಮಾಡಿ ಅದರ ಅಭಿವೃದ್ಧಿಯನ್ನು ಮಾಡಿ ಇವತ್ತಿನ ದಿವಸ ಇಷ್ಟೊಂದು ಸುಂದರವಾದಂಥ ವಾತಾವರಣದಲ್ಲಿ ಸುಂದರವಾದ ನಗರದ ಬಡಾವಣೆ ನಿರ್ಮಿಸಿಕೊಡೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಭಾಳ ಉತ್ಕೃಷ್ಟವಾದಂಥ ಕೆಲಸವನ್ನು ಮಾಡಿದ್ದಾರೆ ಶ್ರೀಕಾಂತ್ ದಾಸ್ರವರು. ಅವರಿಗೆ ತಮ್ಮೆಲ್ಲರ ಪರವಾಗಿ, ನಮ್ಮ ಆಡಳಿತ ಮಂಡಳಿ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಈ ಕಟ್ಟ ಇಷ್ಟೊಂದು ಈ ಕಟ್ಟಡ ಸುಸಜ್ಜಿತವಾಗಿ ಬಹಳ ಸುಂದರವಾಗಿ ಬರೋದಕ್ಕೆ ಮತ್ತೊಬ್ಬರು ಕಾರಣ ಕಟ್ಟಡದ ಗುತ್ತಿಗೆದಾರರು, ಪ್ರಥಮ ದರ್ಜೆ ಗುತ್ತಿಗೆದಾರರು ಆಂಧ್ರಹಳ್ಳಿ ರಮೇಶ್ ಅಂತ. ಅವರು ಸಹ ಭಾಳಷ್ಟು ಆಸಕ್ತಿ ವಹಿಸಿ ಯಾವುದೇ ರೀತಿಯ ಲೋಪ ಆಗದ ರೀತಿ ಸುಂದರವಾಗಿ ಕಟ್ಟಡ ಬರೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಅವ್ರಿಗೂ ಸಹ ನಾನು ತಮ್ಮೆಲ್ಲರ ಪರವಾಗಿ, ಆಡಳಿತ ಮಂಡಳಿ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ ಕೆಲವು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ಗಳಿರ್ಬೋದು, ಪ್ಲಂಬಿಂಗ್ ಕಾಂಟ್ರಾಕ್ಟರ್ಗಳಿರ್ಬೋದು, ಮತ್ತು ಇತರೆ ಬೇರೆ ಬೇರೆ ರೀತಿಯಲ್ಲಿ ಈ ಕಟ್ಟಡ ಸುಂದರವಾಗಿ ಬರೋದಕ್ಕೆ ಕಾರಣಕರ್ತರಾದಂಥ ಎಲ್ಲ ಗುತ್ತಿಗೆದಾರರಿಗೂ ಸಹ ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇದರಲ್ಲಿ ನಮ್ಮ ಈ ಬಂದಿರತಕ್ಕಂಥವರಲ್ಲಿ ಪ್ರೊಫೆಸರ್ ಮಲ್ಲಿಕಾರ್ಜುನಪ್ಪನವರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಅವರು ಸಹ ಇಲ್ಲಿ ಬಂದಿದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಹಲವಾರು ಜನ ಇಲ್ಲಿ ಬಹಳ ಈ ಸಂಘಕ್ಕೋಸ್ಕರವಾಗಿ ಮಠದ ಆತ್ಮೀಯರಲ್ಲಿ ಒಬ್ಬೊಬ್ಬರಾಗಿ ಇರ್ತಕ್ಕಂಥವ್ರು ಎಲ್ಲರೂ ಆಗಮಿಸಿದ್ದೀರಿ. ಅವರಿಗೆ ನಾನು ಅತ್ಯಂತ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸಂಘದಲ್ಲಿ ಬಹಳಷ್ಟು ಆಸಕ್ತಿಯಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಾರ್ಯದರ್ಶಿಗಳಂಥ ರಾಜಶೇಖರ್ ಮೂರ್ತಿಯವರು, ಇಂಜಿನಿಯರ್ ಅಂತ ಪುನೀತ್ರವರು, ಅವ್ರ ಸಹೋದ್ಯೋಗಿಗಳು ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ನಾನು ನಮ್ಮ ಆಡಳಿತ ಮಂಡಳಿ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದವನ್ನು ತಿಳಿಸ್ತಾ, ದೃಶ್ಯ ಮಾಧ್ಯಮದವರು, ಪತ್ರಿಕಾ ಮಾಧ್ಯಮದವರು, ಇವರಿಬ್ಬರು ನಮಗೆ ಎರಡು ಕೈಗಳಿದ್ದಾಗೆ ಇವರ ಒಂದು ಪಬ್ಲಿಸಿಟಿಯಿಂದ ನಮಗೆ ಮತ್ತಷ್ಟು ಬಲ ಬರ್ತದೆ ಅಂತ ದೃಶ್ಯ ಮಾಧ್ಯಮ, ಪತ್ರಿಕಾ ಮಾಧ್ಯಮದವರು ಸಹ ಇಲ್ಲಿ ಈ ದಿವಸ ಆಗಮಿಸಿ ನಮ್ಮ ಈ ಒಂದು ವಿಚಾರಗಳನ್ನು ಪ್ರಚುರ ಮಾಡ್ತಕ್ಕಂಥದ್ರಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾನು ತಮ್ಮೆಲ್ಲರ ಪರವಾಗಿ, ಆಡಳಿತ ಮಂಡಳಿ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ, ಯಾರದ್ದಾದರೂ ಹೆಸರು ಬಿಟ್ಟೋಗಿದ್ದರೆ ಏನಾದರೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿರ್ತಕ್ಕಂಥ ಎಲ್ರಿಗೂ ನನ್ನ ಆಡಳಿತ ಮಂಡಳಿ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ, ಏನಾದ್ರು ತಪ್ಪಿದ್ರೆ ಕ್ಷಮಿಸಬೇಕು ಅಂತಕ್ಕಂಥ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ತಮ್ಮೆಲ್ಲರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸಿದ ಶ್ರೀ ಎ ಎಸ್ ಚನ್ನಬಸಪ್ಪರವರಿಗೂ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ. ಪ್ರಚಲಿತೋ ಜ್ಞಾನಮಯಂ ಪ್ರದೀಪಂ ಎಂಬಂತೆ ಅನುಭವ ಮಂಟಪ ಹಾಗೂ ಸಂಘದ ಕಚೇರಿಯ ಉದ್ಘಾಟನಾ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮುಖಾಂತರ ಉದ್ಘಾಟಿಸಬೇಕಾಗಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಹಾಗೂ ಕೆ ವೆಂಕಟೇಶ್ ರವರು ಪಶುಸಂಗೋಪನಾ ಸಚಿವರು ಹಾಗೂ ಶ್ರೀಗಳನ್ನ ಕೇಳಿ ಹಾಗೂ ಪುಷ್ಪ ನಮನವನ್ನು ಸಲ್ಲಿಸಿದ ಎಲ್ಲ ಗಣ್ಯರಿಗೆ ಧನ್ಯವಾದಗಳು.
ಇದೀಗ ಸಂಘದ ಕಚೇರಿ ಉದ್ಘಾಟನೆ ಮಾಡಿದ ಪಶುಸಂಗೋಪನಾ ಸಚಿವರಾದ ಕೆ ವೆಂಕಟೇಶ್ ರವರನ್ನು ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಒಬ್ಬನೇ ಎತ್ತಬೋದಾ?
ಮಾತಾಡಲ್ಲ ಅಂದಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಜೆ ಎಸ್ ಎಸ್ ಹಿರಿಯ ವಿದ್ಯಾರ್ಥಿಗಳ ಗೃಹ ಗೃಹ ನಿರ್ಮಾಣ ಸಹಕಾರ ಸಂಘ ವತಿಯಿಂದ ಶ್ರೀ ಶಿವರಾತ್ರಿ ರಾಜೇಂದ್ರ ಅನುಭವ ಮಂಟಪ ಹಾಗೂ ಸಂಘದ ಕಚೇರಿ ಉದ್ಘಾಟನೆ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಜಗದ್ಗುರು ಶ್ರೀ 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 ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ, ಈ ಸಮಾರಂಭದಲ್ಲಿ ಅನುಭವ ಮಂಟಪದ ಉದ್ಘಾಟನೆಯನ್ನು ಮಾಡಿದಂಥ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನಾಯಕರು ಆದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ, ಮಾದೇವಪ್ಪನವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವರು ಚಲನಚಿತ್ರದ ಉದ್ಘಾಟನೆ ಇದೆ ಅಂತೇಳಿ ಅಲ್ಲಿಗೆ ಹೋಗಿದ್ದಾರೆ ಅವರು. ಮತ್ತು ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀಮಾನ್ ರೇವಣ ಸಿದ್ದಯ್ಯನವರೇ, ನಮ್ಮನ್ನೆಲ್ಲ ಸ್ವಾಗತ ಮಾಡಿದಂಥ ಶ್ರೀಮಾನ್ ಚನ್ನಬಸಪ್ಪನವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರೇ, ಮುಖಂಡರೇ, ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರೇ, ಮಾಧ್ಯಮದ ಎಲ್ಲ ಸ್ನೇಹಿತರೆ, ನಾನು ಈ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳು ಒಬ್ಬರೇ ಬರ್ತಾರಲ್ಲ ಅಂತ ನಾನು ಬಂದೆ ಇಲ್ಲಿಗೆ. ಅವರು ಒಬ್ಬರೇ ಇರ್ತಾರೆ ಅಂಥೇಳಿ ಮಹಾದೇವಪ್ಪನವರು ಬೇರೆ ಕಾರ್ಯಕ್ರಮಕ್ಕೆ ಹೋದರು. ಹೀಗಾಗಿ ಅವ್ರ ಜೊತೆ ಹೋಗೋಣ ಅಂಥೇಳಿ ನಾನು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಭಾಳ ಸಂತೋಷ, ಭಾಳ ಚೆನ್ನಾಗಿ ಈ ಶಿವರಾತ್ರಿ ರಾಜೇಂದ್ರ ಅನುಭವ ಮಂಟಪವನ್ನು ಭಾಳ ಸುಂದರವಾಗಿ ವ್ಯವಸ್ಥಿತವಾಗಿ ನಿರ್ಮಾಣ ಮಾಡಿ ಉದ್ಘಾಟನೆ ಮಾಡಿಸಿದ್ದೀರಿ. ಕ್ಷೇತ್ರದ ಶಾಸಕ ಮತ್ತು ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ ಈ ಕಾರ್ಯಕ್ರಮ ಮತ್ತು ಈ ಈ ಅನುಭವ ಮಂಟಪ ಮತ್ತು ಇಲ್ಲಿ ಹಳೆ ವಿದ್ಯಾರ್ಥಿಗಳ ಒಂದು ಸಂಘದ ಮುಖಾಂತರ ಎಲ್ರಿಗೂ ಸುಮಾರು ಸಾವಿರದ ನಾನ್ನೂರು ನಿವೇಶನಗಳನ್ನ ಹಂಚಿಕೆ ಮಾಡಿದ್ದೇವೆ ಅಂತೇಳಿ ಇದು ಮಾತು ಮಾಡಿದಂಥ ಸ್ವಾಗತ ಮಾಡತಕ್ಕಂಥ ಸಂದರ್ಭದಲ್ಲಿ ಶ್ರೀಮನ್ ಚನ್ನಬಸಪ್ಪನವರು ಹೇಳಿದರು. ನಾನು ಇಲ್ಲಿಗೆ ಬಂದ ಮೇಲೆ ನೋಡಿದೆ, ನನಗೂ ಅನ್ನಿಸ್ತು, ನಾನು ಜೆ ಎಸ್ ಎಸ್ ಅಲ್ಲಿ ಪಿ ಯು ಸಿ ತನಕ ಓದಿದ್ದೇನೆ. P U C J S S ಕಾಲೇಜಲ್ಲೇ ಓದಿದ್ದು. ನಾನು ಸದಸ್ಯನಾಗಿದ್ದರೆ ನನಗೂ ಒಂದು ಸೈಟ್ ಸಿಗ್ತಿತ್ತೆ ಅನ್ನೋಂಥ ನಾನು ಕೂತ್ಕೊಂಡಾಗ ಅನ್ನಿಸ್ತು ನನಗೆ. ಇವ್ರ ಸಂಘ ಹಳೆ ವಿದ್ಯಾರ್ಥಿ, ನಾನು ಹಳೆ ವಿದ್ಯಾರ್ಥಿ ಜೆ ಎಸ್ ಎಸ್ ಕಾಲೇಜ್ನ. ಆದರೆ ಈಗಲೂ ಮನವಿ ಮಾಡ್ತೇನೆ, ನನ್ನ ಸದಸ್ಯರು ಮಾಡಿಕೊಂಡು ಒಂದು ಅವಕಾಶ ಕೊಡಿ, ನನಗೊಂದು ಸೈಟ್ ಕೊಡಿ ಅಂತೇಳಿ ಸಂಘದ ಪದಾಧಿಕಾರಿಗಳ ಮನವಿ ಮಾಡ್ತಾ, ಸಾಮಾನ್ಯವಾಗಿ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಸನ್ನಿಧಿಯ ಅವರ ಸಾನ್ನಿಧ್ಯದಲ್ಲಿ ಅನೇಕ ಒಂದು ಇಂಥ ಹೊಸ ಹೊಸ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಅವರಿಗೆ ಉತ್ತೇಜನ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಪೂರ್ಣ ಕ್ಷೇತ್ರಕ್ಕೆ ಸೇರಿರ್ತಕ್ಕಂಥ ಈ ನಿವೇಶನ ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ನಾನು ಬರ್ಬೇಕಾದ್ರೆ ಹಾಗೆ ಕಾರಲ್ಲಿ ನೋಡ್ಕೊಂಡು ಬಂದೆ. ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ರೇವಣ ಸಿದ್ದಯ್ಯನವರು ಇದನ್ನು ಜವಾಬ್ದಾರಿ ತಗೊಂಡು ಒಳ್ಳೆ ಕೆಲಸ ಮಾಡಿದ್ದಾರೆ. ಜೊತೆಗೆ ಎಲ್ಲ ವಿದ್ಯಾರ್ಥಿಗಳು ಸಹಕಾರ ಕೊಟ್ಟಿದ್ದಾರೆ. ಈ ಒಂದು ಕಾರ್ಯ ಯಶಸ್ವಿಯಾಗಲಿಕ್ಕೆ ಎಲ್ಲರೂ ಸಹಕಾರ ಸಹ ಆಗಿದೆ. ಹೀಗಾಗಿ ನಾನು ನಮ್ಮ ಎಲ್ಲ ಹಳೆ ವಿದ್ಯಾರ್ಥಿಗಳ ಸಂಘಕ್ಕೆ ಶುಭ ಹಾರೈಸ್ತೇನೆ. ಇನ್ನೂ ಹೆಚ್ಚು ಹೆಚ್ಚು ಇಂಥ ಒಳ್ಳೆ ಕೆಲಸಗಳು ಅವರಿಂದ ಆಗಲಿ ಅಂತ ಹೇಳ್ತಾ ನಾನು ಅವನ್ನೆಲ್ಲ ಮನವಿ ಮಾಡ್ತಾ ಈ ಒಂದು ಸಮಾರಂಭಕ್ಕೆ ನಾನು ಭಾಳ ಅನಿರೀಕ್ಷಿತವಾಗಿ ಬಂದಿದ್ದೇನೆ. ಹೀಗಾಗಿ ತಮ್ಮೆಲ್ಲ ಭಾಳ ಸಂತೋಷ. ಸ್ವಾಮಿಗಳು ನನಗೆ ಒಂದು ಮಾತಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಚಿವರಾದ ಕೆ ವೆಂಕಟೇಶ್ ರವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಇದೀಗ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರಿಂದ ಪಶುಸಂಗೋಪನಾ ಸಚಿವರಾದ ಡಾಕ್ಟರ್ ಕೆ ವೆಂಕಟೇಶ್ ರವರಿಗೆ ಗೌರವ ಸಮರ್ಪಣೆ ಗೌರವಣೆ ಗೌರವ ಸಮರ್ಪಣೆ ಮಾಡಬೇಕು ಮಾಡಿ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಗೌರವ ಸ್ವೀಕರಿಸಿದ್ದಕ್ಕಾಗಿ ಗಣ್ಯರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ಸಹಕಾರ ಸಂಘದ ಅಧ್ಯಕ್ಷರಾದಂತಹ ಶ್ರೀ ಎಲ್ ರೇವಣ್ಣಸಿದ್ದಯ್ಯ ನಿವೃತ್ತ ಡಿಜಿಪಿ ಅವರನ್ನ ತಮ್ಮ ಹಿತನುಡಿಗಳನ್ನು ಆಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಸ್ವಲ್ಪ ಹಿಂದಕ್ಕೆ ಹಾಕೋಕ್ಕಾಗತ್ತಾ? ಸ್ವಲ್ಪ ಹಿಂದಕ್ಕೆ ಆಗಲ್ವಾ? ಇಲ್ಲ.
ನೆರೆದಿರುವ ಎಲ್ಲರಿಗೂ ನಮಸ್ಕಾರ. ಪ್ರಪ್ರಥಮವಾಗಿ ಸುತ್ತೂರು ಗುರು ಪರಂಪರೆಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಅದರಲ್ಲಿಯೂ ಇಪ್ಪತ್ತ್ಮೂರನೇ ಜಗದ್ಗುರುಗಳಾದ ಶ್ರೀ ರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಚೇತನವನ್ನು ಸಂಸ್ಮರಿಸಿ ನಮ್ಮನ್ನು ಸದಾಕಾಲ ಮುನ್ನಡೆಸಿಕೊಂಡು ಹೋಗುತ್ತಿರುವ ಈಗಿನ ಜಗದ್ಗುರುಗಳಾದ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ, ನೆರೆದಿರುವ ಎಲ್ಲ ಬಂಧುಗಳಿಗೆ ನಮಸ್ಕರಿಸಿ, ಈ ಒಂದು ಸಮಾರಂಭವನ್ನು ಉದ್ಘಾಟನೆ ಮಾಡಿಸಿದ ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರನ್ನು ವಂದಿಸಿ, ಶ್ರೀಮಾನ್ ವೆಂಕಟೇಶ್ವರರು ಮಂತ್ರಿಗಳು ನಾಲ್ಕು ಮಾತುಗಳನ್ನು ಬಹಳ ಉದಾರವಾಗಿ ಹೇಳಿ ನಮ್ಮನ್ನು ಸಂತೋಷಪಡಿಸಿದ್ದಾರೆ. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ನನ್ನ ಸಹಪಾಠಿಗಳೇ, ಬಂಧುಗಳೇ, ಇವತ್ತಿನ ದಿವಸ ಒಂದು ಬಹಳ ಹೆಮ್ಮೆಯ ದಿವಸ ಅಂತ ಹೇಳಿ ನಾವಾದರೂ ಭಾವಿಸಿದ್ದೇವೆ. ಜೆ ಎಸ್ ಎಸ್ ಪ್ರಸಾದ ನಿಲಯಗಳ ಹಿರಿಯ ವಿದ್ಯಾರ್ಥಿಗಳು ಮತ್ತು ಆ ಬಳಗ ಎಲ್ಲೇ ಇದ್ದರೂ ಕೂಡ ಇವತ್ತು ಒಂದು ವಿಶೇಷವಾದ ಹೆಮ್ಮೆಯ ದಿನ. ಯಾಕೆ ಅಂತ ಹೇಳಿದರೆ, ಈ ಒಂದು ಅನುಭವ ಮಂಟಪ ಪ್ರಾರಂಭ ಆಗಿದೆ. ಯಾರ ಹೆಸರಲ್ಲಾಗಿದೆ? ರಾಜೇಂದ್ರ ಮಹಾಸ್ವಾಮಿಗಳವರ ಹೆಸರಲ್ಲಾಗಿದೆ. ಯಾರಿಂದ ಆಗಿದೆ ಪ್ರಾರಂಭೋತ್ಸವ? ಶ್ರೀಮಾನ್ ಸಿದ್ದರಾಮಯ್ಯನವರಂಥವರ ಅಂದವರಿಂದ ಆಗಿದೆ. ಇವೆಲ್ಲವೂ ಕೂಡ ನಾ ಅಪ್ರತಿಮವಾಗಿರ್ತಕ್ಕಂಥದ್ದು, ಒಂದೇ ಸಾರಿ ಆಗಿರ್ತಕ್ಕಂಥದ್ದು ಅಂಥ ವ್ಯಕ್ತಿ ಈ ಪ್ರಪಂಚದ ಒಂದು ದೃಶ್ಯದಲ್ಲಿ ಬಂದಿರೋದಕ್ಕೆ ಇನ್ನು ಆಮೇಲೆ ಬರ್ತಾರೋ ಇಲ್ವೋ ಅಂತಕ್ಕಂಥ ವ್ಯಕ್ತಿಗಳು ಇವರೆಲ್ಲರೂ, ಘಟನೆಗಳು ಇವೆಲ್ಲನೂ. ಉದಾಹರಣೆಗೆ ಹೇಳೋದಾದರೆ, ಶ್ರೀ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರು ಹುಟ್ಟು ದಾಸೋಹಿಗಳು ಅಂತ ಹೇಳಿದರೆ ತಪ್ಪಾಗಲಾರದು. ಸಾಮಾನ್ಯವಾಗಿ ಒಂದು ಮಕ್ಕಳು ಆಟ ಆಡಬೇಕಾಗಿದ್ರೆ ಸ್ವಾರ್ಥತೆ ಜಾಸ್ತಿ ಇರ್ತದೆ, ಫೈಟ್ ಮಾಡ್ತಾರೆ, ಗಳಿಸ್ತಾರೆ ಅವ್ರಿಗೆ ಬೇಕಾದದ್ದನ್ನು. ಅವ್ರ ಅಂಥದ್ದು ಯಾವುದೂ ಮಾಡೋಕ್ಕೆ ಹೋಗಲಿಲ್ಲ. ಎಲ್ಲ ಚಿಕ್ಕಂದಿನಿಂದಲೇ ಕೊಟ್ಟು ತಿಂದಿದ್ದೇ ಹೊರತು ಬಾಚ್ಕೊಂಡು ತಿಂದಿದ್ದು ಇಲ್ವೇ ಇಲ್ಲ ಅವರ ಪ್ರವೃತ್ತಿನಲ್ಲಿ. ಅವರಿಗೆ ಅಂತ ಹೇಳಿ ಸುತ್ತೂರಿನಿಂದ ಹಿರಿಯ ಜಗದ್ಗುರುಗಳು ಇಲ್ಲಿ ಬೆಂಗ್ ಮೈಸೂರಿನಲ್ಲಿ ಅಧ್ಯಯನ ಮಾಡೋದಕ್ಕೆ ಅನುಕೂಲವಾಗಲಿ ಅಂತ ಮನೆ ಮಾಡಿ ಆ ಮನೆಗೋಸ್ಕರ ಖರ್ಚಿಗೋಸ್ಕರ ದವಸ ಧಾನ್ಯಗಳನ್ನು ಕಳಿಸಿದರೆ ಅವರು ಯಾವಾಗಲೂ ಅವ್ರ ಸಹಪಾಠಿಗಳು ಯಾರಾದರೂ ಕಾಯಿಲೆ ಇದ್ದರೆ ಅವರನ್ನು ನೋಡ್ಕೊಳ್ಳೋದು. ಈ ರೀತಿಯಾಗಿ ವಿದ್ಯಾರ್ಥಿಗಳನ್ನು ಅವ್ರ ವಯಸ್ಸಿನವ್ರಿಗಿಂತ ದೊಡ್ಡವರನ್ನು ಮತ್ತು ಚಿಕ್ಕವರನ್ನು ನೋಡ್ಕೊಳ್ತಕ್ಕಂಥ ಒಂದು ಹವ್ಯಾಸವನ್ನು ಬೆಳೆಸಿಕೊಂಡು ಮಹಾದಾಸೋಹಿಯಾಗಿ ಅವರು ರೂಪುಗೊಂಡರು. ಅನೇಕ ಸಾರಿ ಈ ಒಂದು ಕಾಯಕ, ಶಿಕ್ಷೆಯನ್ನು ಶಿಕ್ಷಣವನ್ನು ಕೊಡ್ತಕ್ಕಂಥ ಕಾಯಕ, ಅನ್ನದಾನವನ್ನು ಮಾಡ್ತಕ್ಕಂಥ ಕಾಯಕ, ಸಮಾನತೆಯನ್ನು ತರ್ತಕ್ಕಂಥ ಕಾಯಕ, ಈ ಕಾಯಕದ ವ್ಯವಸ್ಥೆಗೆ ದುಡಿದು ದುಡಿದವರು ಎಷ್ಟೋ ದಿವಸ ಹಸುವಿನಿಂದ ಹಾಗೆ ಇರ್ತಿದ್ರಂತೆ. ಬೆಂಗಳೂರಿಗೆ ಹೋದರೆ ಒಂದೊಂದು ಸಾರಿ ಒಂದೂವರೆ ದಿವಸ ಎರಡು ದಿವಸ ಅಲ್ಲಿ ತಂಗಬೇಕಾಗಿತ್ತು ಅವ್ರ ಕೆಲಸ ಆಗೋವರೆಗೆ. ಅಂಥ ಸಮಯದಲ್ಲಿ ಒಂದು ತೊಟ್ಟು ನೀರು ಕುಡಿದಂತೆ ಹಸುವಿನಿಂದ ಬಂದು ವಾಪಸ್ ಬಂದು ಮಾಡ್ತಿದ್ರಂತೆ. ಅಂದಿನ ದಿನಗಳಲ್ಲಿ ಶ್ರೀಮಠಕ್ಕೆ ಅಷ್ಟಾಗಿ ಸಂಪನ್ಮೂಲ ಇರಲಿಲ್ಲ. ಆದರೂ ಕೂಡ ಸಂಪನ್ಮೂಲಕ್ಕೆ ಮೀರಿ ದಾಸೋಹವನ್ನು ನಡೆಸ್ತಾ ಇದ್ದಿದ್ದರಿಂದ ಒಂದೊಂದು ಸಾರಿ ಹಣದ ಕೊರತೆ ಬರ್ತಾ ಇತ್ತಂತೆ. ಆಗ ಸ್ವಾಮಿಗಳು ಸಾಲ ಮಾಡ್ತಾಯಿದ್ರು, ಕೈ ಸಾಲ ಮಾಡ್ತಾಯಿದ್ರು ಅಂಗಡಿನಲ್ಲಿ ತಗೊಂಡೋಗಿ. ಒಂದು ಸಾರಿ ಅವರ ಕಟ್ಟಿದ ಬಂಗಾರದ ಕರಡಿಗೆಯನ್ನೇ ಒತ್ತೆ ಇಟ್ಟು ಅದನ್ನು ತಗೊಂಡು ಬಂದರು ಅಂತ ಹೇಳಿ. ಇನ್ನೊಂದು ಸಾರಿ ಅವರು ಎಲ್ಲಿಗೂ ಹೋಗಿದ್ದವರು ಬರೋ ಅಷ್ಟೊತ್ತಿಗೆ ದವಸ ಧಾನ್ಯಗಳು ಕಡಿಮೆ ಆಗಿತ್ತು, ಆದರೆ ಮಕ್ಕಳಿಗೆ ಏನು ಇರಲಿಲ್ಲ ಅಂದಾಗ ಇದ್ದದ್ದನ್ನೇ ಅಂತ ಹೇಳಿ ನಾಲ್ಕು ನಾಲ್ಕು ಆಣಿ ಕೊಟ್ಟು ಒಂದಿಷ್ಟು ಕಡಲೆಪುರಿನ ತೆಗೆಸ್ಕೊಂಡು ಅಂದ್ಬಿಟ್ಟು ಕರ್ಕೊಂಡೋಗು ಅಂತ ಹೇಳಿ ಅವರು ಹೋಗಿ ತಕ್ಷಣ ಹದ್ದಿನಂತೆ ಹಾರಿ ಹೋಗಿ ಎಷ್ಟು ದವಸ ಧಾನ್ಯ ಬೇಕಾಗಿತ್ತು ಅದು ಮಧ್ಯರಾತ್ರಿಯಲ್ಲಿ ತಂದು ಮಕ್ಕಳಿಗೆ ಉಣಬಡಿಸಿದ್ರಂತೆ. ಅವರು ಊಟ ಮಾಡ್ತಾ ಇದ್ರೆ ಒಬ್ಬ ತಾಯಿಗೆ ಎಷ್ಟು ಸಂತೋಷವಾಗ್ತಾ ಇತ್ತು ಅಷ್ಟೇ ಸಂತೋಷದಿಂದ ಅವರು ಅದನ್ನೆಲ್ಲ ನಿಗರಾಣಿ ಮಾಡ್ತಾ ಇದ್ರಂತೆ ಊಟ. ಹಾಗಾಗಿ ಈ ದಾಸೋಹ ಮಕ್ಕಳನ್ನು ಬೆಳೆಸ್ತಕ್ಕಂಥದ್ದು, ಅಪೌಷ್ಟಿಕತೆಯನ್ನು ಹೋಗಲಾಡ್ಸಕ್ಕಂಥದ್ದು, ಈ ಎಲ್ಲ ಪಿಡುಗುಗಳೇನುಂಟು ಅವುಗಳನ್ನು ಹೋಗಲಾಡಿಸ್ಬೇಕು, ನಮ್ಮ ಸಮಾಜದಿಂದ ಸಮಾನತೆಯನ್ನು ತರಬೇಕು. ನಾವೆಲ್ಲ ಇದ್ದಿದ್ದು ಒಂದೇ ಸೂರಿನಲ್ಲಿ. ಒಂಬತ್ತು ಗಂಟೆ ಆಯಿತು ಅಂದರೆ ಎಲ್ಲಿಂದ ಬಂದಾಗೆ ಎಲ್ಲ ಪಕ್ಷಿಗಳು ಒಂದು ಪ್ರದೇಶದಲ್ಲಿ ಪಾರಿವಾಳಗಳು ಬರ್ತವೆ, ಹಾಗೆ ನಾವೆಲ್ಲ ಬರ್ತಾ ಇದ್ವಿ. ನಾವೆಲ್ಲ ಇಲ್ಲೇ ಇದ್ದು ಮೇನ್ ಬಿಲ್ಡಿಂಗ್ ಅಂತ ಇತ್ತು ವಾಣಿವಿಲಾಸ ರಸ್ತೆಯಲ್ಲಿ, ಅಲ್ಲಿಗೆ ನೂರಾರು ಜನ ಬರೆಯುವ ನಾವು. ಅಲ್ಲಿ ಅಲ್ಲಿ ಜಾಗ ಇದ್ದಿದ್ದು ಒಂದು ಐವತ್ತು ಜನಕ್ಕಿತ್ತು, ಆದರೆ ನಾಲ್ಕರಷ್ಟು ಜನ ಹೊರಗಡೆ ಇರ್ತಾಯಿದ್ರು, ಅವರು ಬಂದು ಊಟವನ್ನು ಪಡಿತಾಯಿದ್ರು. ಆ ರೀತಿ ಪಡೆದವರಲ್ಲಿ ಬಹಳ ಪ್ರಖ್ಯಾತ ವ್ಯಕ್ತಿಗಳು.
You are ಅನಂತಮೂರ್ತಿಯವರು ಕೂಡ ಇದ್ರಂತೆ ಅಲ್ಲಿ, ಅವರು ಹೇಳ್ತಾ ಇದ್ರು. ಹಾಗಾಗಿ ಎಲ್ಲರಿಗೂ ಮುಕ್ತವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ದಾಸೋಹ ಎಂಬತಕ್ಕಂಥ ಒಂದು ವಿಶೇಷವಾದ ಮಂತ್ರದಂಡ. ಹಸುವನ್ನು ಹೋಗಿಸಿದರೆ ತಲೆಗೂ ಬುದ್ಧಿ ಬೆಳೀತದೆ. ಹಸುವಿಲ್ದವನಿಗೆ ಏನು ಬೋಧಿಸಿದ್ರೂ ಕ್ರೌರ್ಯವೇ ಇರ್ತದೆ ಹೊರತು, ತಿರಸ್ಕಾರ ಭಾವನೆಯೇ ಇರ್ತದೆ ಹೊರತು ಪ್ರೀತಿ ವಿಶ್ವಾಸ ಆ ಮನುಷ್ಯನ ಮನಸ್ಸಿನಲ್ಲಿ ಮೂಡ್ತಕ್ಕಂಥದ್ದು ಬಹಳ ವಿರಳ. ಹಾಗಾಗಿ ಅಂತಹ ಒಂದು ವ್ಯವಸ್ಥೆಯನ್ನು ಮಾಡಿದರು. ಅವರ ವ್ಯಾಪ್ತಿಯಲ್ಲಿ ಚಿಕ್ಕ ಎಳೆಯ ಹುಡುಗ ಆಗಿದ್ದಾಗ ನಂತರದ ದಿನಗಳಲ್ಲಿ ಅವರು ಅಪ್ರತಿಮವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿದರು ಈ ದಿಸೆಯಲ್ಲಿ. ಹೀಗೆ ಹೇಳ್ತಾ ಹೋದರೆ ಒಂದೊಂದು ಸಾರಿ ಅವರ ಭಕ್ತರು ಅವರನ್ನು ನೋಡಿದರೆ ಅವರು ಬಹಳ
ನಿವೃತ್ತ ಡಿಜಿಪಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಇದೀಗ ಗೌರವ ಸಮರ್ಪಣೆ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರಿಂದ ಸಂಘದ ಅಧ್ಯಕ್ಷರಾದ ಶ್ರೀ ಎಲ್ ರೇವಣಸಿದ್ದಯ್ಯರವರಿಗೆ.